Hi friends, welcome back to Crazy Cooking Kannada Vlogs YouTube channel. ಇವತ್ತಿನ ತಮ್ಮನೇ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಮಾಡ್ತಾಯಿದ್ದೀನಿ ಅಂತ. ಇವತ್ತು ಬಂದು mushroom biryani ಮಾಡ್ತಾಯಿದ್ದೀವಿ. ಮೊದಲಿಗೆ ಮಶ್ರೂಮ್ನ ಬಿಸಿನೀರಲ್ಲಿ ಒಂದು ಸತಿ ಕ್ಲೀನಾಗಿ ತೊಳ್ಕೊಳ್ಳಿ, ಏಕೆಂದರೆ ಮೇಲೆ ಬ್ಲ್ಯಾಕ್ ಕಲರ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಕ್ಲೀನಾಗಿ ಫಸ್ಟು ತೊಳ್ಕೊಂಡು ಒಂದು ಪ್ಲೇಟ್ಗೆ ಹಾಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಇಡಿಯಷ್ಟು ಕೊತ್ತಂಬರಿ, ಪುದೀನ, ಹಾಗೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ತಕ್ಕಂತೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಚಕ್ಕೆ, ಲವಂಗ, ಈರುಳ್ಳಿ, ಒಂದು ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈಗ ರುಬ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಿ ರುಬ್ಕೊಳ್ಳೋಕೆ ಹೋಗಬೇಡಿ. ಈಗ ನಾನಿಲ್ಲಿ 2 ಲೋಟ ಸಣ್ಣ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿನ ಮಾಡೋಕ್ಕೂ ಮುಂಚೆ ಒಂದು 20 ನಿಮಿಷನಾರ ನೆನೆಯೋಕೆ ಬಿಡಿ, ಅದು ಚೆನ್ನಾಗಿರುತ್ತೆ. ಈಗ ನೋಡಿ, ಮಶ್ರೂಮ್ನ ಆಗಲೇ ಫಸ್ಟು ಒಂದೊಂದು ಸತಿ ಬಿಸಿನೀರಲ್ಲಿ ತೊಳ್ಕೊಂಡಿದ್ವಿ. ಈಗ ಇನ್ನೊಂದು ಸತಿ ಕಟ್ ಮಾಡಾದಮೇಲೆ ಬಿಸಿನೀರು ಉಪ್ಪು ಹಾಕಿ ತೊಳ್ಕೊಬೇಕು. ತೊಳ್ಕೊಂಡು ಕೈಯಲ್ಲಿ ಮೇಲ್ಗಡೆ ಹಿಂಗೆ ಅಂದರೆ ಸಿಪ್ಪೆ ಅದು ಫುಲ್ಲು ಕ್ಲೀನಾಗಿ ಬಿಟ್ಕೊಳ್ಳುತ್ತೆ. ಕಟ್ ಮಾಡೋದಕ್ಕೂ ಮುಂಚೆನೂ ಮಾಡ್ಬೋದು, ಕಟ್ ಮಾಡಾದ್ಮೇಲೂ ಸಹ ಮಾಡ್ಬೋದು. ಈಗ ನೋಡಿ, ಬಿಸಿನೀರಲ್ಲಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬೇಕಾದ್ರೆ ನೀವು ಇಲ್ಲಿ ಮಸಾಲೆ ಹಿಟ್ಟು ಐಟಮ್ನು ಸಹ ಹಾಕೋಬೋದು. ನಾನಿಲ್ಲಿ ರುಬ್ಬೇಕಾದ್ರೇ ಹಾಕ್ಕೊಂಡಿದ್ದೀನಿ, ಹಂಗಾಗಿ ಇಲ್ಲಿ ಏನು ಹಾಕ್ತಾಯಿಲ್ಲ. ನೀವು ಬೇಕಾದ್ರೆ ಇಲ್ಲೂ ಹಾಕೋಬೋದು. ಈಗ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ರುಬ್ಬಕ್ಕೆ ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದು, ಇಲ್ಲಿ ದಪ್ಪ ಸೈಜ್ದು ಒಂದು ಈರುಳ್ಳಿ, ಸಣ್ಣ ಸೈಜ್ದಾದರೆ ಎರಡು ಹಾಕ್ಕೊಳ್ಳಿ. ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕ್ಲೀನಾಗಿ ಫ್ರೈ ಆಗಬೇಕು. ಈ ಟೈಮಲ್ಲಿ ಮಶ್ರೂಮ್ ಹಾಕ್ಕೊಳ್ಳಿ. ಮಶ್ರೂಮ್ಗೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಶ್ರೂಮ್ ಬೇಯಿಸ್ಬೇಕಾದ್ರೇ ನೀರಿನ ಅಂಶ ಬಿಡುತ್ತೆ, ಹಂಗಾಗಿ ನೀರು ಹಾಕಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ಅದೇ ಫುಲ್ಲು ನೀರು ಬಿಡುತ್ತೆ.
ನೋಡಿ, ಈಗ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಅರಿಶಿನನೂ ಹಾಕೋಕೆ ಹೋಗಬೇಡಿ, ಆಮೇಲೆ ಬಿರಿಯಾನಿ ಕಲರು ಗ್ರೀನ್ ಬರಲ್ಲ ಜಾಸ್ತಿ. ನೀವು ನೋಡ್ತಾ ಇರ್ಬೋದು ಈಗ ಎಷ್ಟು ನೀರು ಬಿಟ್ಟಿದೆ ಅದರಲ್ಲಿ ಮಶ್ರೂಮಲ್ಲೇ ಅಂತ. ಆ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಇನ್ನೊಂದು ಸ್ವಲ್ಪ ನೀರಿದೆ. ಆ ಟೈಮಲ್ಲಿ ನಾವೇನು ರುಬ್ಕೊಂಡಿರ್ತೀವಿ ಮಸಾಲೆ ಅದನ್ನು ಹಾಕ್ಕೋಬೇಕು. ಕೊತ್ತಂಬರಿ ಪುದೀನ ಸ್ವಲ್ಪ ಜಾಸ್ತಿ ಹಾಕೊಂಡ್ರೂ ಏನೂ ಆಗೋಲ್ಲ, ಗ್ರೀನ್ ಕಲರ್ ಅನ್ನೋದು ಚೆನ್ನಾಗಿರುತ್ತೆ. ಈಗ ಅದೇ ಮಿಕ್ಸಿ ಜಾರ್ಗೆ 2 ಟೊಮೊಟೊನ ಹಾಕೋಬೇಕು. ನೀವು ಮಸಾಲೆ ರುಬ್ಬೇಕಾದ್ರೆ ಟೊಮೊಟೊ ಹಾಕೊಂಡ್ರೆ ಅದು ಬಿರಿಯಾನಿ ಫ್ಲೇವರ್ ಕೊಡೋಲ್ಲ, ಆಗ ಬಿರಿಯಾನಿ ಟೇಸ್ಟೇ ಒಂದು ಚೇಂಜ್ ಆಗಿರುತ್ತೆ. ಅದಕ್ಕೋಸ್ಕರ ಮಸಾಲೆ ರುಬ್ಕೊಂಡು ಆದಮೇಲೆ ಟೊಮೊಟೊ ಹಾಕ್ಕೊಂಡು ರುಬ್ಕೋಬೇಕು. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಇದರಲ್ಲಿ ಹಸಿ ವಾಸನೆ ಏನಿರುತ್ತೆ ಅದು ಕಂಪ್ಲೀಟಾಗಿ ಹೋಗೋ ತನಕ ಮಸಾಲೆನ ಫ್ರೈ ಮಾಡ್ಕೋಬೇಕು. ಮಸಾಲೆ ರುಬ್ಬೇಕಾದ್ರೆ ಜಾಸ್ತಿ ನೀರು ಹಾಕಿ ರುಬ್ಕೊಳ್ಳೋಕೆ ಹೋಗಬೇಡಿ, ಒಂದು ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ. ಮಶ್ರೂಮ್ ಬಂದು ನಾನಿಲ್ಲಿ 200 ಗ್ರಾಮ್ಸ್ ತಗೊಂಡಿರೋದು ಒಂದು ಪ್ಯಾಕೆಟ್ ಮಶ್ರೂಮು. ನೀವು ಬೇಕಾದ್ರೆ ಮಶ್ರೂಮ್ ಇನ್ನೂ ಜಾಸ್ತಿನೂ ಸಹ ತಗೋಬೋದು. ಇದೇ ಪ್ರೊಸೀಜರಲ್ಲಿ ನೀವು ಚಿಕನ್ ಸಹ ಹಾಕೋಬೋದು. ಮಶ್ರೂಮ್ ಆಗೋ ಜಾಗಕ್ಕೆ ಚಿಕನ್ ಹಾಕಿ ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಇದೇ ಮಸಾಲೆನೇ ಹಾಕ್ಕೊಂಡು ಚಿಕನ್ ಬಿರಿಯಾನಿನೂ ಸಹ ಮಾಡ್ಕೋಬೋದು. ಚಿಕನ್ ಇಲ್ಲಾಂದರೆ ಮಶ್ರೂಮ್ ಹಾಕ್ಕೊಂಡು ಸಹ ಮಾಡ್ಕೋಬೋದು. ಮಶ್ರೂಮ್ ಕ್ವಾಂಟಿಟಿನೂ ಅಷ್ಟೇ, ನೀವು ಬೇಕಾದ್ರೆ ಇನ್ನೂ ಜಾಸ್ತಿನೂ ಮಾಡ್ಕೋಬೋದು. ಈಗ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿ ನೀರು ಹಾಕ್ಕೋಬೇಕು. ನೀವು ಬೇಕಾದ್ರೆ ನೀರು ಹಾಕಿ ನೀರು ಒಂದು ಕುದಿ ಬಂದಮೇಲೆ ಸಹ ಅಕ್ಕಿ ಹಾಕೋಬೋದು. ಹಂಗೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಮೊಸರು ಹಾಕ್ತೀವಿ ಅನ್ನೋದಾದ್ರೆ ಮಸಾಲೆ ಏನು ಹಾಕ್ತೀರಲ್ಲ ಆವಾಗ ಮೊಸರು ಹಾಕಿ ಮಿಕ್ಸ್ ಮಾಡ್ಬೋದು. ನಾನಿಲ್ಲಿ ಮೊಸರು ಹಾಕಿಲ್ಲ. ಅಕ್ಕಿ ಹಾಕಿ ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡಿ. ಅಕ್ಕಿ ಡೈರೆಕ್ಟಾಗಿ ಹಾಕಬೇಡಿ, ಫಸ್ಟು ಅದನ್ನು ಒಂದು 20 ನಿಮಿಷ ನೆನೆಸಿಟ್ಟು ಹಾಕಿ, ಆಗ ಅನ್ನ ಚೆನ್ನಾಗಾಗುತ್ತೆ ಉದುರುತ್ತಾಗಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ನೀವು ಯಾವ ಗ್ಲಾಸಲ್ಲಿ ಅಕ್ಕಿ ತಗೊಂಡಿರ್ತೀರೋ ಅದೇ ಗ್ಲಾಸಲ್ಲಿ ನೀರು ಹಾಕೋಬೇಕು. 1:2 ರೇಷಿಯೋದಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ರೆ 2 ಲೋಟ ನೀರು ಹಾಕೋಬೇಕು. ನಾನಿಲ್ಲಿ 2 ಲೋಟ ಅಕ್ಕಿ ತಗೊಂಡಿರೋದ್ರಿಂದ 4 ಲೋಟ ನೀರು ಹಾಕ್ಕೊಂಡಿದ್ದೀವಿ. ನೀವೆಷ್ಟು ಅಕ್ಕಿ ತಗೊಂಡಿರ್ತೀರ ಅದರ ಮೇಲೆ ನೀರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ನೀವು ಇದೇ ಕ್ವಾಂಟಿಟಿನ ಇನ್ನೂ ಸ್ವಲ್ಪ ಜಾಸ್ತಿನೂ ಮಾಡ್ಕೋಬೋದು, ಕಮ್ಮಿನೂ ಮಾಡ್ಕೋಬೋದು. ಕಮ್ಮಿ ಮಾಡಿದಾಗ ನಾನು ಹೇಳಿರೋ ಮಸಾಲೆನ ಒಂದು ಸ್ವಲ್ಪ ಕಮ್ಮಿ ತಗೊಳ್ಳಿ, ಜಾಸ್ತಿ ಮಾಡಿದಾಗ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಾದ್ಮೇಲೆ ಅದು ಒಂದು ಸ್ವಲ್ಪ ಕುದಿ ಬಂದಮೇಲೆ ಮುಚ್ಚಳ ಕ್ಲೋಸ್ ಮಾಡಿ, ಆಗ ಅನ್ನ ಉದುರುದಾಗಿ ಬರುತ್ತೆ. ಇದೊಂದು ಟ್ರಿಕ್ಕಾಗಿ ಯೂಸ್ ಮಾಡಿ. ಮಶ್ರೂಮ್ ಅಂತೂ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಬೇಕಾದ್ರೇ ಫುಲ್ಲು ಬೆಂದೋಗಿರುತ್ತೆ. ಅದನ್ನೇನು ಎಕ್ಸ್ಟ್ರಾ ಫ್ರೈ ಮಾಡಬೇಕು ಅಂತ ಏನಿಲ್ಲ. ಇನ್ನು ನಿಮ್ಗೆ ಯಾವ ಥರ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮ್ಗೆ ಯಾವ ಥರ ಕುಕ್ಕಿಂಗ್ ವೀಡಿಯೋ ಬೇಕು ಕಮೆಂಟ್ ಮಾಡಿ. ನನ್ನ ಚಾನಲಲ್ಲಿ ಏನೋ ಎಷ್ಟೊಂದು ಥರ ಕುಕ್ಕಿಂಗ್ ರೆಸಿಪಿ ವೀಡಿಯೋಸ್ ಇದೆ, ದಯವಿಟ್ಟು ಎಲ್ಲ ವೀಡಿಯೋಸ್ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೋಬೇಕು. ಒಂದು ವಿಷಲ್ ಬಂದರೆ ಸಾಕು, ಎರಡು ವಿಷಲ್ ಬೇಡ, ಅದು ಕೆಳಗಡೆ ಎಲ್ಲ ಸೀದೋಗ್ಬಿಡುತ್ತೆ ಆಮೇಲೆ. ಅದಕ್ಕೋಸ್ಕರ ಒಂದೇ ವಿಷಲು. ಒಂದು ವಿಷಲ್ ಆಗಿದೆ. ಈಗ ವಿಷಲ್ ಆದೇಟ್ಗೆ ಕುಕ್ಕರ್ ಲಿಡ್ನ ಓಪನ್
ಮಾಡಬೇಡಿ, ಒಂದು 5 ನಿಮಿಷ ಆದಮೇಲೆ ಓಪನ್ ಮಾಡಿ.
ಪುದೀನ ಕೊತ್ತಂಬರಿ ಮಾಡು.
ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ನಿಮ್ಗೆ ಯಾವ್ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಕೆಳಗಡೆ ಕಮೆಂಟ್ ಬಟನಲ್ಲಿ ಕಮೆಂಟ್ ಮಾಡಿ. ಹಾಗೆ don't forget to like, share, comment and subscribe to my channel. Bye.